ಶುಭೋದಯ, ನಮಸ್ಕಾರ. Welcome to Yoyo Kannada. ಕರ್ನಾಟಕದಲ್ಲಿ ಈಗ ರಾಜಭವನ ಮತ್ತು ಸೌಧದ ನಡುವೆ ಅಕ್ಷರಶಃ ಯುದ್ಧ ಶುರುವಾಗಿದೆ. ಕೇಂದ್ರ ಸರ್ಕಾರದ ವಿಬಿಜಿ ರಾಮ್ಜಿ ಕಾಯ್ದೆ ವಿರುದ್ಧ ಜಂಟಿ ಅಧಿವೇಶನ ಕರೆದಿರೋ ರಾಜ್ಯ ಸರ್ಕಾರಕ್ಕೆ ರಾಜ್ಯಪಾಲ Thawar Chand Gehlot ಬಿಗ್ ಶಾಕ್ ಕೊಟ್ಟಿದ್ದಾರೆ. ಸರ್ಕಾರದ ಭಾಷಣದ ಪ್ರತಿಯನ್ನ ಓದಲು ನಿರಾಕರಿಸಿರುವ ರಾಜ್ಯಪಾಲರು ಅದರಲ್ಲಿರುವ ಕೆಲವು ಅಂಶಗಳನ್ನ ಕೈಬಿಡುವಂತೆ ಪಟ್ಟು ಹಿಡಿದಿದ್ದಾರೆ. ಇದರಿಂದ ಕೆಂಡಮಂಡಲವಾಗಿರುವ ಸಿದ್ದರಾಮಯ್ಯ ಸರ್ಕಾರ ರಾಜ್ಯಪಾಲರ ವಿರುದ್ಧವೇ ಸುಪ್ರೀಂ ಕೋರ್ಟ್ ಮೆಟ್ಟಲೇರಲು ಭರ್ಜರಿ ತಯಾರಿ ನಡೆಸಿದೆ. ಅಷ್ಟಕ್ಕೂ ಸರ್ಕಾರದ ಭಾಷಣದಲ್ಲಿ ರಾಜ್ಯಪಾಲರಿಗೆ ಇಷ್ಟವಾಗದ ಅಂಶಗಳೇನು, ಇವತ್ತು ವಿಧಾನಸಭೆಯಲ್ಲಿ ನಡೆಯೋ ಹೈಡ್ರಾಮಾ ಏನು, ಕಂಪ್ಲೀಟ್ ರಿಪೋರ್ಟ್ಸ್ ಇಲ್ಲಿದೆ, ನೋಡೋಣ ಬನ್ನಿ. ನರೇಗಾ ಯೋಜನೆಗೆ ಕೇಂದ್ರ ಸರ್ಕಾರ ಹೆಸರು ಬದಲಿಸಿರೋದು ಈಗ ಕರ್ನಾಟಕದಲ್ಲಿ ಭಾರಿ ಸಂಚಲನ ಮೂಡಿಸಿದೆ. ಈ ಬಗ್ಗೆ ಚರ್ಚೆ ನಡೆಸಲು ಸರ್ಕಾರ ಇವತ್ತು ಜಂಟಿ ಅಧಿವೇಶನ ಕರೆದಿದೆ. ಆದರೆ ಅಧಿವೇಶನದ ಆರಂಭದಲ್ಲಿ ಓದಬೇಕಿರೋ ಸರ್ಕಾರದ ಭಾಷಣಕ್ಕೆ ರಾಜ್ಯಪಾಲರು ತಕರಾರು ಎತ್ತುತ್ತಿದ್ದಾರೆ. ಸರ್ಕಾರದ ಭಾಷಣದ ಹನ್ನೊಂದನೇ ಪ್ಯಾರದಲ್ಲಿ ಹೊಸ ಕಾಯ್ದೆ ಭ್ರಷ್ಟಾಚಾರಕ್ಕೆ ಆಸ್ಪದ ನೀಡುತ್ತೆ ಮತ್ತು ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡುತ್ತೆ ಅನ್ನೋ ಸಾಲುಗಳು ಇವೆ. ಈ ಸಾಲುಗಳು ಕೇಂದ್ರ ಸರ್ಕಾರದ ವಿರುದ್ಧ ಇರೋದ್ರಿಂದ ಇವುಗಳನ್ನ ಓದುವುದಿಲ್ಲ ಎಂದು ರಾಜ್ಯಪಾಲರು ಪಟ್ಟು ಹಿಡಿದಿದ್ದಾರೆ. ರಾಜ್ಯಪಾಲರ ಈ ನಡೆ ಈಗ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿದೆ. ರಾಜ್ಯಪಾಲರು ಸಂವಿಧಾನಾತ್ಮಕವಾಗಿ ಸರ್ಕಾರದ ಭಾಷಣವನ್ನು ಓದಲೇಬೇಕು ಅನ್ನುವುದು ಮುಖ್ಯಮಂತ್ರಿಗಳ ವಾದ. ಒಂದು ವೇಳೆ ರಾಜ್ಯಪಾಲರು ಇವತ್ತು ಅಧಿವೇಶನಕ್ಕೆ ಬರದಿದ್ರೆ ಅಥವಾ ಭಾಷಣ ಓದದೆ ವಾಪಸ್ ಹೋದ್ರೆ ಸುಪ್ರೀಂ ಕೋರ್ಟ್ ಮೆಟ್ಟಲೇರಲು ಸರ್ಕಾರ ಸಜ್ಜಾಗಿದೆ. ಈ ನಿಟ್ಟಿನಲ್ಲಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಈಗಾಗಲೇ ದೆಹಲಿಗೆ ಹಾರಿದ್ದು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಮುಂದೆ ತುರ್ತು ಅರ್ಜಿ ಸಲ್ಲಿಸಲು ಎಲ್ಲಾ ಸಿದ್ಧತೆಗಳು ಮಾಡಿಕೊಂಡಿದ್ದಾರೆ. ಸರ್ಕಾರ ಸಲ್ಲಿಸಲು ಹೊರಟಿರುವ ಅರ್ಜಿಯಲ್ಲಿ ಎರಡು ಪ್ರಮುಖ ವಿಚಾರಗಳಿವೆ. ಮೊದಲನೇದಾಗಿ, ರಾಜ್ಯಪಾಲರು ಸದನದಲ್ಲಿ ಸರ್ಕಾರದ ಭಾಷಣವನ್ನು ಓದುವಂತೆ ನಿರ್ದೇಶನ ನೀಡಬೇಕು. ಎರಡನೇದಾಗಿ, ಸಂವಿಧಾನಾತ್ಮಕ ಕರ್ತವ್ಯಗಳಿಂದ ರಾಜ್ಯಪಾಲರು ನುಣುಚಿಕೊಳ್ಳದಂತೆ ಸ್ಪಷ್ಟ ರೋಲಿಂಗ್ ನೀಡಬೇಕು ಅಂತ ಸರ್ಕಾರ ಕೇಳಿಕೊಳ್ಳಲಿದೆ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಪೊನ್ನಣ್ಣ ಮತ್ತು ಎಜಿ ಅವರು ಈಗಾಗಲೇ ಅರ್ಜಿಯ ಕರಡನ್ನ ಸಿದ್ಧಪಡಿಸಿದ್ದಾರೆ. ಇದು ರಾಜ್ಯದಲ್ಲಿ ದೊಡ್ಡ ಸಂವಿಧಾನಾತ್ಮಕ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿರೋದಂತೂ ಗ್ಯಾರಂಟಿ. ಒಂದು ವೇಳೆ ರಾಜ್ಯಪಾಲರು ಅಧಿವೇಶನಕ್ಕೆ ಬಂದು ಭಾಷಣ ಓದಿದ್ರೆ ಸರಿ, ಇಲ್ಲವಾದ್ರೆ ತಕ್ಷಣವೇ ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರ ಅರ್ಜಿಯನ್ನ ಮೆನ್ಷನ್ ಮಾಡಲಿದೆ. ಕೇಂದ್ರ ಮತ್ತು ರಾಜ್ಯದ ನಡುವಿನ ಈ ಸಂಘರ್ಷ ಈಗ ಅತಿರೇಕಕ್ಕೆ ಹೋಗಿದ್ದು, ಇಡೀ ದೇಶದ ಕಣ್ಣು ಈಗ ಕರ್ನಾಟಕ ವಿಧಾನಸಭೆ ಮೇಲೆ ನೆಟ್ಟಿದೆ. ಒಟ್ಟಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರಿನ ಜಗಳ ಈಗ ಸುಪ್ರೀಂ ಕೋರ್ಟ್ ಮೆಟ್ಲೇರೋ ಹಂತಕ್ಕೆ ಬಂದು ನಿಂತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.